Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಮೊದಲ ಮೂರು ರಾಶಿಗಳು ಹೇಳಿದ್ದೆ, ಇವತ್ತು ಕೂಡ ಮೂರು ರಾಶಿಯ ಬಗ್ಗೆ ತಿಳಿಸ್ಕೊಡ್ತೇನೆ. ಕರ್ಕಾಟಕ ರಾಶಿ 2026 ಕದಡಿದೆ ನಮ್ಮನ್ನ, ಶೇಕ್ ಮಾಡಿದ, ಎಲ್ಲದಕ್ಕೂ ಎದ್ದು ನಿಲ್ಲಿಸ್ತಕ್ಕಂಥ ಒಂದು ವರ್ಷ. ನಿಜವಾಗ್ಲೂ ಹೇಳ್ತಾನೆ, ನೀವು ಓಡ್ತೇನೆ ಅಂದ್ರೆ 6ನೇ ಮನೆಯಲ್ಲಿ, 11ನೇ ಮನೆಯಲ್ಲಿ, 3, 6, 11 ಅದೊಂದು ರೀತಿಯ ವಿಪರೀತ ಬಲದ ಮನೆಗಳು ಅಂತ ಹೇಳ್ತವೆ. ಸೊ 6ನೇ ಮನೆ ಒಂದು ತೊಂದರೆ ಕೊಡೋನು ಮಲಗ್ಬಿಟ್ಟಿದ್ದಾನೆ. It's a very great sign. Chandra ನೋಡಿ ಉಚ್ಚಂಗತನಾಗಿ ಕುಳಿತಿರ್ತಕ್ಕಂಥದ್ದು, that is also very good. But ಲಕ್ಷ್ಮೀಕಾರಕ 6ನೇ ಮನೆಯಲ್ಲಿರೋದು ಅದೊಂಚೂರು ಅಂದರೆ ಪರಿಶ್ರಮ, ನಿಮ್ಮ ದುಡ್ಡುಗೋಸ್ಕರ ನೀವು ಡಬಲ್ ಎಫರ್ಟ್ ಹಾಕಬೇಕು ಅನ್ನತಕ್ಕಂಥದ್ದು ಇದೆ. ಅದೊಂದು ಬಿಟ್ಟರೆ ದುಡ್ಡು ಅನಗತ್ಯ ಖರ್ಚು ಮಾಡ್ತೀರಿ. ದುಡ್ಡು ಬರುತ್ತೆ ಈ ವರ್ಷ, ಲಾಟ್ರಿ ಹೊಡೆದಾಗ ಬರುತ್ತೆ ಕರ್ಕಾಟಕ ರಾಶಿಯವರಿಗೆ. ಇದೆ ವಿಪರೀತ ರಾಜಯೋಗಂ ಅನ್ನತಕ್ಕಂಥದ್ದು ಕೂಡ ಹೇಳ್ತೇವೆ. ಅಂದ್ರೆ ಯಾರೂ ನೆನೆಸಿರದ ಕಾರ್ಯವನ್ನು ಮಾಡುವಂಥ ಛಾತಿ ಸಾಮರ್ಥ್ಯ ಕರ್ಕಾಟಕ ರಾಶಿ ಕೊಡುತ್ತೆ. ನೆನೆಸಿರಲ್ಲ, ಇವನು ಯಾರೋ ಇವನು ಜೈಲಿಂದ ಬಿಡುಗಡೆ ಆಗ್ಬಿಟ್ನಂತ ನೋಡಿ, ಈ ಕೇಸ್ ಆಗೋದೇ ಇಲ್ಲ. ಪೆಟ್ಟಿ ಕೇಸಲ್ಲಿ ಹೋಗಿ ಸಿಕ್ಕಾಕೋಬಿಟ್ಟು ಜೈಲು ಬೇಲ್ ಕೂಡ ಸಿಗೋದಿಲ್ಲ, ಕೇಸೇ ಹಿಯರಿಂಗಿಗೆ ಬರೋಲ್ಲ, ಈ ರೀತಿ ಆಗುತ್ತೆ. ತುಂಬ ಅದನ್ನ ಏನ್ ಹೇಳ್ತೀವಿ ಅಂದ್ರೆ, ಕೊಡಲಿಲು ಹೋಗೋ ಸಮಸ್ಯೆ ನಿಮಗೆ ಬರೀ ಉಗುರಿನಲ್ಲಿ ತೆಗೆದ್ಬಿಟ್ಟು ಹಾಕೋಣ ಅನ್ನತಕ್ಕಂಥದ್ದು ನಡೆಯುತ್ತೆ. ಉಗುರಲ್ಲಿ ಹೋಗೋ ಸಮಸ್ಯೆಗೆ ಕೊಡಲಿ ಪ್ರಯೋಗ ನಡೆಯತಕ್ಕಂಥದ್ದು ಕರ್ಕಾಟಕ ರಾಶಿಗೆ ಆಗುತ್ತೆ. It's A threat, ನನ್ನ ಅನುಭವ. Very careful. ಇನ್ನು ಧನಾಧಿಪತಿಯಾಗಿರ್ತಕ್ಕಂಥ ಸೂರ್ಯ 6ನೇ ಮನೆ, ಪೂರ್ವ ಪುಣ್ಯಸ್ಥಾನಾಧಿಪತಿಯಾಗಿರ್ತಕ್ಕಂಥ ಒಂದು ಕುಜ 6ನೇ ಮನೆ, ದಶಮಾಧಿಪತಿಯಾಗಿರ್ತಕ್ಕಂಥ ಕುಜ ಶಕ್ತಿಕಾರಕ, ಸುಬ್ರಹ್ಮಣ್ಯಕಾರಕ, ಅಂಗಾರಕ, ನರಸಿಂಹಕಾರಕ 6ನೇ ಮನೆ ಅಂದ್ರೆ ಅದೊಂದು ರೀತಿಯ ಎದ್ದು ಕುಂದಿರಿಸುತ್ತೆ ಶಕ್ತಿ, ಆರೋಗ್ಯ ಚೇತರಿಕೆ, ಬಲ ಚೇತರಿಕೆ, ಕುಟುಂಬ ಚೇತರಿಕೆ, ಆನಂದ, ಒಂದು ರೀತಿ ದೂರದ ಕುಟುಂಬ ಹತ್ತಿರ ಆಗಲಿಕ್ಕೆ, ಕಳೆದೋದ ಭೂಮಿ, ಕಳೆದೋದ ಮಾನ, ಕಳೆದೋದ ಮರ್ಯಾದೆ, ಕಳೆದೋದ ಸ್ಥೈರ್ಯ. ಯಾಕಂದ್ರೆ ಶುಕ್ರ ನಿಮಗೆ ತುಂಬ ಬಲವಾಗಿರಬಾರದು. So that is a great sign. ಕೆಟ್ಟವನ್ ಕೆಟ್ಟು ವಿಪರೀತ ರಾಜಯೋಗಂ ಅನ್ನೋದು ಅದೇ. ಯಾಕಂದ್ರೆ ಕರ್ಕಾಟಕ ರಾಶಿಯವರದ್ದು ಬಂದು ಅಮ್ಮನವರ ರಾಶಿ, ಗೌರಿ ರಾಶಿ. ಸೊ ಶುಕ್ರ ನಿಮಗೆ ಬಲವಾಗಿರಬಾರ್ದು. ನೀವು ಮನಸ್ಸಿನ ಆನಂದ ಪಡತಕ್ಕಂಥವ್ರು. ನೀವು ತುಂಬ ಆಸೆ ಇದೆ, ಒಂದು ಮನೆ ಇರಬೇಕು, ದೊಡ್ಡ ಮನೆ, ಅರಮನೆ, ಕೈಯಲ್ಲಾಳು ಕಾಲಲ್ಲಾಳು, ಇವೆಲ್ಲ ಇಲ್ಲ ನಿಮಗೆ. ಅದು ವೃಷಭ ರಾಶಿಯವ್ರಿಗೆ ಬರೋದು, ಎಲ್ಲಿದ್ದರೂ ರಾಣಿ ಅನ್ನೋದು. ನೀವು ಅಮ್ಮನಿಗೇನು ಅಪ್ಪ ಇರಬೇಕು, ಮಕ್ಕಳಿಗೆ ಹೊಟ್ಟೆ ತುಂಬ ಊಟ, ಅವ್ರು ತುಂಬ ಮೈ ತುಂಬ ಬಟ್ಟೆ, ಕಾಲ ಕಾಲಕ್ಕೆ ಅವ್ರಿಗೊಂದು ಹಬ್ಬಕ್ಕೆ ಒಂದು ಅಡುಗೆ, ಪೂಜೆ, ಅದು ನಡ್ಕೊಂಡು ಹೋದ್ರೆ ಸಾಕು. ನೀವು ಅಂತ ಒಂದು ತತ್ವ ನೀವು ಕರ್ಕಾಟಕ ರಾಶಿಯವರು. ಸೊ ಅದರಿಂದ ಶುಕ್ರ ವಿಪರೀತ ಬಲದಲ್ಲಿದ್ರೆ ಅದು ಎಡವಟ್ಟು. So it is a beautiful. ಹಾಗೆ ಬುಧ, ನೀವು ತುಂಬ ಬುದ್ಧಿವಂತರಲ್ಲ, ತುಂಬ ಪ್ರೆಷರ್ ಹಾಕಿದ್ರೆ ನೋಡಿ ಕಟಕ ರಾಶಿ ಸ್ಟ್ರೆಸ್ ಆಗ್ಬಿಡ್ತೀರಿ. ಮೈಯೆಲ್ಲ ಬೇರೋದು, ಹಾರ್ಟ್ ಅಟ್ಯಾಕ್ ಬರೋದು ಕರ್ಕಾಟಕ ರಾಶಿಯವರಿಗೆ. ಮೈ ಬರೋದು, ನರ್ವಸ್ ಪ್ರಾಬ್ಲಮ್ ಬರೋದು, ದೆವ್ವ ಬರೋದು, ಗಾಳಿ ಇಟ್ಕೊಳ್ಳೋದು, ವಿಚಿತ್ರ ಕನಸುಗಳು, ಇದೆಲ್ಲ ನಡೆದಿರ್ತವೆ. ಸೊ 2025 ನಿಮ್ಮನ್ನ ಬಂದು ಅರ್ಧರ್ಧ ಎಳೆದಿದೆ, ಆರೋಗ್ಯಕ್ಕೆ ಎಳೆದಿದೆ, ಮನೆ, ಕುಟುಂಬ, ಎಲ್ಲ ಜವಾಬ್ದಾರಿಗಳು, ಕಮಿಟ್ಮೆಂಟ್ಗಳು, ಶುಭವೂ ನಡೆದಿದೆ, ಸ್ವಲ್ಪ ಒತ್ತಡವೂ ನಡೆದಿದೆ. ಬಟ್ 2026 ನಿಜವಾಗ್ಲೂ ಹೇಳ್ತೇನೆ, ನಿಮ್ಮ ಕತ್ತಿಯನ್ನ ಸಾಣೆ ಮಾಡ್ಕೊಳ್ಳಿ. ಆ ಬ್ಯೂಟಿಫುಲ್, ದೊಡ್ಡ ದೊಡ್ಡ ಮರಗಳನ್ನೇ ಕತ್ತರಿಸ್ತಕ್ಕಂಥ ಒಂದು ಭಾವ ಯೋಗ ಕರ್ಕಾಟಕ ರಾಶಿಯವರಿಗಾಗುತ್ತೆ. ಅದರಲ್ಲಂತೂ ಕಲಾ ಮಾಧ್ಯಮದಲ್ಲಿರ್ತಕ್ಕಂಥವ್ರಿಗೆ ಗೌರ್ಮೆಂಟ್ ವ್ಯವಹಾರ, ಅಂದ ಚಂದ, ಬಟ್ಟೆ, ಹೂವು, ಹಣ್ಣು, ಇವುಗಳಿಗೆ ಸಂಬಂಧಪಟ್ಟಂಥ ವೃತ್ತಿ, ಟೆಕ್ನಿಷಿಯನ್ ಆಗಿದ್ದೀರಿ, ಬ್ಯೂಟಿಫುಲ್. ಒಂದೇ ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಒತ್ತಡ, Property development, property investor, stock market, share market, ಇದರಲ್ಲಿ ಸ್ವಲ್ಪ ಹುಷಾರಾಗಿರಿ, ಪಾರ್ಟ್ನರ್ಶಿಪ್ಪಲ್ಲಿ ಹುಷಾರಾಗಿರಿ. ಆಮೇಲೆ ತಂದೆಯ ಆರೋಗ್ಯ ಸ್ವಲ್ಪ ನೋಡಿಕೊಂಡು, ಜವಾಬ್ದಾರಿಗಳು ಹೆಚ್ಚುತ್ತೆ, ಸಂಗಾತಿಯ ಆನಂದ ಸಿಗುತ್ತೆ. ಮದುವೆ ಆಗದವರಿಗೆ ಮದುವೆ ಯೋಗ, ಮುಖ್ಯವಾಗಿ ಎರಡನೇ ಮದುವೆ, ಎರಡನೇ ಬದುಕು, ಎರಡನೇ ಜೀವನ. ಬುಧ ಆರನೇ ಮನೇಲಿದ್ದಾನೆ, ಅದು ಕೊಡ್ತಕ್ಕಂಥದ್ದು. ನಿಮಗೆ ಈ ವರ್ಷ ಎಂಥ ಸಮಸ್ಯೆ ಬಂದರೂ ತುಂಬ ದಿನ ನಿಂತ್ಕೊಳ್ಳಲ್ಲ. So just for 6 days, 6 week, 6 hours ಇದು ನಿಮಗೆ. ಅದರಿಂದ ಯೋಚನೆ ಮಾಡಬೇಡಿ. ಬಟ್ ಭೂಮಿ ಒಂದು ನೋಡಿಕೊಂಡು, ಕೃಷಿಕರಿಗೆ ಸ್ವಲ್ಪ ಒತ್ತಡ, ದೊಡ್ಡ ಬೆಳೆ ಹಾಕ್ಬಿಟ್ರೆ 10 ಎಕರೆನೂ ದಾಳಿಂಬೆ ಹಾಕ್ಬಿಡ್ತೀನಿ, 10 ಎಕರೆನೂ ಜೋಳ ಹಾಕ್ಬಿಡ್ತೀನಿ, 10 ಎಕರೆನೂ ಗೆಣಸು ಹಾಕ್ಬಿಡ್ತೀನಿ, 10 ಎಕರೆನೂ ಈ ಥರದ್ದು ಮಾಡ್ತಕ್ಕಂಥ ಛಾಯೆಗೆ ಹೋಗದೇ ಇದ್ರೆ ಉತ್ತಮ. ಆಯ್ತು, ಸ್ವಲ್ಪ ಈ ವಿಚಾರದಲ್ಲಿ ಒಂದು ನೋಡ್ಕೊಳ್ಳಿ.
ಡ್ರೈವರ್ಸ್ ಆಗಿದ್ದೀರಾ, ಕನ್ಸ್ಟ್ರಕ್ಷನ್ ಮೇಸ್ತ್ರಿ ಆಗಿದ್ದೀರಾ, ಎಲೆಕ್ಟ್ರಿಷಿಯನ್ ಆಗಿದ್ದೀರಾ, ಮೇಕಪ್ ಆರ್ಟಿಸ್ಟ್ ಆಗಿದ್ದೀರಾ, ವಾದ್ಯಗೋಷ್ಠಿಯಲ್ಲಿ ನಡೆಸ್ತಿದ್ದೀರಾ, ಸ್ವಂತ ವ್ಯವಹಾರಗಳು ನಡೆಸ್ತಿದ್ದೀರಾ, ಬೇಕರಿ ನಡೆಸ್ತಿದ್ದೀರಾ, ಜ್ಯೂಸ್ ಅಂಗಡಿ ನಡೆಸ್ತಿದ್ದೀರಾ, ಹಣ್ಣು ಅಂಗಡಿ ನಡೆಸ್ತಿದ್ದೀರಾ, ಸ್ಟೇಷನರಿನಲ್ಲಿದ್ದೀರಾ, ಕಲಾ ಮಾಧ್ಯಮದಲ್ಲಿದ್ದೀರಾ, ಆ್ಯಕ್ಟಿಂಗ್ನಲ್ಲಿದ್ದೀರಾ. ಫ್ಯಾಂಟಾಸ್ಟಿಕ್ ಜರ್ನಿ ಇರ್ತಕ್ಕಂಥ ಒಂದು ಭಾವ, ವಿಶೇಷವಾಗಿ ವೃತ್ತಿಯಲ್ಲಿ ಕರ್ಕಾಟಕ ರಾಶಿಯವರಿಗೆ.